ನಮಸ್ಕಾರ ವೀಕ್ಷಕರೇ, ಸುನಿತಾ ಸೃಜನಾತ್ಮಕ ವಾಹಿನಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ದಿನ ನಾವು ಮಾಡ್ತಾ ಇರೋ ಖಾದ್ಯ ಏನು ಅಂತ ಹೇಳಿ ಈಗಾಗಲೇ ನಿಮಗೆ ಗೊತ್ತಾಗಿರಬೇಕು. ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುವಂತಹ ರವೆ ಉಂಡೆ. ಆದರೆ ರವೆ ಉಂಡೆನ ಹೇಗೆ ಮಾಡೋದು ನೋಡೋಣ ಬನ್ನಿ. ರವೆ ಉಂಡೆ ಮಾಡೋಕ್ಕೆ ಸುಮಾರು 5 ಏಲಕ್ಕಿ, ಒಂದು 4 ಲವಂಗ, 2 ಕಪ್ನಷ್ಟು ಚಿರೋಟಿ ರವೆ, ಒಂದು ಬೌಲಷ್ಟು ತುರಿದ ಹಸಿ ಕೊಬ್ಬರಿ, ದ್ರಾಕ್ಷಿ ಗೋಡಂಬಿ ಇಷ್ಟು ತೊಗೊಂಡಿದ್ದೀನಿ. ಮೊದಲಿಗೆ ಒಂದು ದಪ್ಪ ತಳ ಇರೋ ಬಾಣಲೆಗೆ ಒಂದು 2ರಿಂದ 3 ಚಮಚದಷ್ಟು ತುಪ್ಪ ಹಾಕಿ ಈಗ ಮೊದಲು ನಾವು ದ್ರಾಕ್ಷಿ ಗೋಡಂಬಿನ ಹುರ್ಕೋಬೇಕಾಗುತ್ತೆ. ಯಾವಾಗಲೂ ಮೊದಲಿಗೆ ನಾವು ಗೋಡಂಬಿ ಹುರ್ಕೊಂಡು ನಂತರ ದ್ರಾಕ್ಷಿ ಹಾಕಬೇಕು, ಯಾಕಂದರೆ ಬೇಗ ದ್ರಾಕ್ಷಿ ಕೆಂಪಾಗಿಬಿಡುತ್ತೆ. ಹಾಗಾಗಿ ಮೊದಲು ಸ್ವಲ್ಪ ಗೋಡಂಬಿಗೆ ಸಮಯ ಬೇಕಾಗಿರೋದ್ರಿಂದ ಮೊದಲಿಗೆ ನಾವು ಗೋಡಂಬಿ ಹಾಕ್ಕೊಂಡು ಗೋಡಂಬಿ ಚೆನ್ನಾಗಿ ಹುರ್ಕೊಂಡ ನಂತರ ಒಂದು ಅರ್ಧ ಗೋಡಂಬಿ ಹುರಿದ ನಂತರ ದ್ರಾಕ್ಷಿನ ಹಾಕೋಣ. ಈ ಸಮಯದಲ್ಲಿ ದ್ರಾಕ್ಷಿನ ಹಾಕಿ ಅದನ್ನು ಸಹ ಚೆನ್ನಾಗಿ ಹುರ್ಕೊಳ್ಬೇಕು ತುಪ್ಪದಲ್ಲಿ. ಚೆನ್ನಾಗಿ ತುಪ್ಪದಲ್ಲಿ ಕರ್ದಂಗೆ ಆದರೆ ಮಾತ್ರ ಅದು ರವೆ ಉಂಡೆ ರುಚಿಯಾಗೂ ಇರುತ್ತೆ ಹಾಗೂ ಬೇಗ ಕೆಡೋದಿಲ್ಲ. ನೋಡಿ, ಈ ರೀತಿ ಚೆನ್ನಾಗಾದ ನಂತರ ಈಗ ಇವನ್ನೆಲ್ಲ ಗೋಡಂಬಿನೆಲ್ಲ ತಕ್ಕೊಂಡು ನಂತರ ಅದೇ ಬಾಣಲೆಗೆ ನಾವೀಗ ರವೆ ಹುರ್ಕೊಳ್ಳೋಣ. ಈಗ ನೋಡಿ, ಇನ್ನೊಂದೆರಡು ಚಮಚದಷ್ಟು ತುಪ್ಪ ಹಾಕಿ ಈಗ ರವೆನ ನಾವು ಹುರ್ಕೋಬೇಕು. ರವೆ ಹುರಿಯೋಕ್ಕೆ ಸ್ವಲ್ಪ ಜಾಸ್ತಿ ತುಪ್ಪ ಇದ್ದರೆ ಚೆನ್ನಾಗಾಗುತ್ತೆ. ತುಪ್ಪ ಸ್ವಲ್ಪ ಅದು ಗಟ್ಟಿ ಇದೆಯಲ್ಲ ಅದೆಲ್ಲ ಕರಗಲಿ. ನಂತರ ಈಗ ರವೆ ಏನು 2 ಕಪ್ ತೊಗೊಂಡಿದ್ವಲ್ಲ ಅದೆರಡು ಕಪ್ನು ಒಟ್ಟಿಗೆ ಹಾಕಿ, ಬಾಣಲಿನೂ ದೊಡ್ಡದಿದೆ ಮತ್ತು ದಪ್ಪ ತಳ ಇರೋದ್ರಿಂದ ಸೀಯಲ್ಲ, ಹಾಗಾಗಿ 2 ಕಪ್ಪು ಹಾಕಿ ನಾವಿಲ್ಲಿ ಹುರಿತಾ ಇದ್ದೀವಿ. ತೀರ ದೊಡ್ಡ ಉರಿ ಬೇಡ, ಜೋರಾಗಿ ಉರಿ ಮಾಡ್ಕೊಂಡ್ಬಿಟ್ರೆ ಸೀದಂಗೆ ಆಗುತ್ತೆ, ತೀರ ಕೆಂಪು ಆಗಬಾರ್ದು ರವೆ ಉಂಡೆ, ಹೌದಾ? ಹಾಗಾಗಿ ಈ ರೀತಿ ಸಣ್ಣ ಉರಿಯಲ್ಲಿ ಘಮ್ ಅಂತ ಹೇಳಿ ಘಮ ಬರೋವರೆಗೂ ಹುರಿಬೇಕು. ತೀರ ಕೆಂಪಾಗಬಾರ್ದು ರವೆ, ಹಾಗೆ ಬೆಳ್ಳಗೆ ಇರೋ ಹಾಗೆ ನೋಡಿಕೊಂಡು ನಿಧಾನಕ್ಕೆ ಕೈ ಆಡ್ತಾನೇ ಇರಬೇಕದು ಸೀಲಿಲ್ದಂಗೆ. ನೋಡಿ, ಈ ರೀತಿ ಚೆನ್ನಾಗಿ ಹುರ್ಕೋಬೇಕು. ಹುರ್ಕೊಂಡ ನಂತರ ನಾವೀಗ ರವೆ ಹುರಿಯೋಬೇಕಾದ್ರೆ ಸ್ವಲ್ಪ ಉದುರುದ್ರು ಅನಿಸಿದರೆ ಒಂದೆರಡು ಚಮಚದಷ್ಟು ತುಪ್ಪ ಹಾಕ್ಕೊಂಡು ಮಧ್ಯಕ್ಕೆ ಹಾಕ್ಕೊಂಡು ನಾವು ಹುರಿಬೇಕಾಗುತ್ತೆ. ತೀರ ರವೆ ಒಣ ಒಣ ಇರಬಾರ್ದು, ಇದು ಬಾಯಲ್ಲಿಟ್ಟರೆ ಕರಗೋ ಅಂತಹ ರುಚಿ ಉಳ್ಳ ಅಂತ ರವೆ ಉಂಡೆ ಮಾಡ್ತಾ ಇರೋದು. ಹಾಗಾಗಿ ತೀರ ಡ್ರೈ ಇರೋದು ಬೇಡ. ಹಾಗಾಗಿ ತುಪ್ಪ ಒಂದೆರಡು ಸರಿ ಹಾಕ್ಕೊಂಡು ನೋಡಿ, ಈ ರೀತಿ ಸಣ್ಣ ಉರಿಯಲ್ಲಿ ಚೆನ್ನಾಗಿ ಹುರ್ಕೋಬೇಕು. ರವೆ ಉಂಡೆನ ಬೇರೆ ಬೇರೆ ರೀತಿಯಲ್ಲಿ ಮಾಡ್ತಾರೆ, ಆದರೆ ನಾವು ಈ ದಿನ ತೋರಿಸ್ತಾ ಇರೋದೇನಪ್ಪ ಅಂದರೆ ಸಕ್ಕರೆ ಪಾಕ ಮಾಡಿಕೊಂಡು ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ತಾ ಇರೋದು. ಹಾಗಾಗಿ ನಿಮಗೆ ಸಕ್ಕರೆ ಪಾಕ ಮಾಡೋದು ಹೇಗೆ ಅಂತ ಹೇಳಿ ತೋರಿಸ್ತೀನಿ. ಈಗ ಮೊದಲಿಗೆ ನಾವೀಗ ನೋಡಿ ರವೆ ಹುರಿದಾಯಿತು. ಈಗ ಏನು ಮಾಡಬೇಕು, ಒಂದು ಬಟ್ಲಷ್ಟು ಹಸಿ ಕೊಬ್ಬರಿ ತೊಗೊಂಡಿದ್ವಲ್ಲ ನಾವು, ಅದನ್ನು ಆ ರವೆ ಬಿಸಿ ಇರುವಾಗಲೇ, ಏನು ರವೆ ಹುರಿದು ಒಲೆ ಆರಿಸ್ತೀವಲ್ಲ ಅವಾಗ ಬಿಸಿ ಇರುವಾಗಲೇ ಈಗ ಹಸಿ ಕೊಬ್ಬರಿ ಜೊತೆ ಈ ರೀತಿ ಹೊಂದಿಕೆ ಆಗಲಿ ಅಂತ ಹೇಳಿ ಮಿಕ್ಸ್ ಮಾಡಿಬಿಡ್ಬೇಕು ಚೆನ್ನಾಗಿ. ಆವಾಗ ಯಾಕಪ್ಪ ಅಂದರೆ ಆ ಕೊಬ್ಬರಿಯಲ್ಲಿರೋ ಎಣ್ಣೆ ಅಂಶ ಎಲ್ಲ ಚೆನ್ನಾಗಿ ಬಿಟ್ಕೊಂಡು ಇನ್ನೂ ತುಂಬ ಮೃದು ಆಗಿಬಿಡುತ್ತೆ ರವೆ ಉಂಡೆ. ಹಾಗಾಗಿ ರವೆ ಉಂಡೆನ ನಾವು ಹಸಿ ಇರುವಾಗಲೇ ಅಲ್ಲ ಹಸಿ ಕೊಬ್ಬರಿಗೆ ಮಿಕ್ಸ್ ಮಾಡಿ ಚೆನ್ನಾಗಿ. ಈಗ ಇದನ್ನು ಹಾಲು ಸ್ವಲ್ಪ ಅದು ಹೊಂದ್ಕೊಳ್ಳಿ ಅನ್ನೋ ಕಾರಣಕ್ಕೆ ನೋಡಿ ಇಲ್ಲಿ ಒಂದು ಕಾಲು ಲೋಟದಷ್ಟಷ್ಟೇ. ಈಗ ನಾವೇನು ತೊಗೊಂಡಿದ್ವಲ್ಲ ಅದಕ್ಕೆ ಟೀ ಲೋಟದಲ್ಲಿ ಕಾಲು ಲೋಟದಷ್ಟು ಹಾಲು ಹಾಕಿ ಈ ರೀತಿ ಹೊಂದ್ಕೊಳಕ್ಕೆ ಬಿಟ್ಬಿಡಬೇಕು. ಈಗ ನಾವು ಇದು ಹೊಂದ್ಕೊಳಕ್ಕೆ ಬಿಟ್ಟ ನಂತರ ನಾವು ಈಗ ಪಾಕ ಮಾಡ್ಕೊಳ್ಳೋಣ. ಅಷ್ಟೊತ್ತಿಗೆ ಇದೆಲ್ಲ ಚೆನ್ನಾಗಿ ಹೊಂದ್ಕೊಳುತ್ತೆ. ಈಗ ಏನು ತೋರಿಸ್ತಾ ಇದ್ದೀವಲ್ಲ, ಇದು ರವೆ ಉಂಡೆ ಮಾಡೋ ಸರಿಯಾದ ವಿಧಾನ. ತುಂಬ ರುಚಿಯಾಗುತ್ತೆ. ಒಮ್ಮೆ ನೀವು ಸಹ ಪ್ರಯತ್ನ ಮಾಡಿ ನೋಡಿ. ನೋಡಿ ಈಗ ಇದನ್ನೆಲ್ಲ ಹಾಲು ಕೊಬ್ಬರಿ ಎಲ್ಲ ಈ ರೀತಿ ಕಲಿಸ್ಬಿಟ್ಟು ಆವಾಗಲೇ ಏಲಕ್ಕಿ ಲವಂಗ ಏನು ತೋರಿಸಿದ್ನಲ್ಲ ಅದನ್ನು ಈ ರೀತಿ ನುಣ್ಣಗೆ ಪುಡಿ ಮಾಡ್ಕೋಬೇಕು. ಪುಡಿ ಮಾಡಿಕೊಂಡು ಕುಟ್ಟಿ ಇದಕ್ಕೆ ಹಾಕಿಬಿಡ್ಬೇಕು. ನೋಡಿ ಈಗ ಅದು ಸಹ ಎಲ್ಲ ನಾವು ಏನು ಹಾಕ್ತೀವಲ್ಲ ಸಾಮಗ್ರಿಗಳು ಎಲ್ಲ ಹೊಂದ್ಕೊಳೋ ಹಂಗೆ ಹಾಕಿ ಕಲಿಸ್ಬೇಕು. ಹಾಗೆ ಇದೇ ಸಮಯದಲ್ಲಿ ಹುರಿದಿಟ್ಕೊಂಡಿದ್ವಲ್ಲ ತುಪ್ಪದಲ್ಲಿ ದ್ರಾಕ್ಷಿ ಗೋಡಂಬಿ, ಅದನ್ನು ಸಹ ಕಲಸಿ ಈ ರೀತಿ ಇಟ್ಟುಬಿಡೋಣ. ಈಗ ಸಕ್ಕರೆ ಪಾಕ ಮಾಡ್ಕೊಳ್ಳೋಣ. ಈಗ ನಾವು 2 ಕಪ್ನಷ್ಟು ರವೆ ತೊಗೊಂಡಿದ್ವಿ. ಹಾಗಾಗಿ ಏನು 2 ಕಪ್ ತೊಗೊಂಡ್ರೆ 2 ಕಪ್ ಸರಿಯಾದ ಅಳತೆ, ರವೆ ಎಷ್ಟಿರುತ್ತೋ ಅಷ್ಟೇ ಪ್ರಮಾಣದ ಸಕ್ಕರೆ ತೊಗೋಬೇಕು. ಹಾಗಾಗಿ ಇಲ್ಲಿ ನೋಡಿ ಸುಮಾರು 2 ಕಪ್ನಷ್ಟು ಸಕ್ಕರೆ ತೊಗೊಂಡು ಈಗ ಅದನ್ನು ಬಾಣಲಿಲಿ ಏನು ರವೆ ಹುರ್ಕೊಂಡಿದ್ವಲ್ಲ ಆ ಬಾಣಲಿಲಿ ರವೆ ಎಲ್ಲ ತಕ್ಕೊಂಡು ಅದೇ ಬಾಣಲಿಗೆ ನಾವೀಗ ಸಕ್ಕರೆ ಕರಗಿಸ್ಕೊಳ್ಳೋಣ. ನೋಡಿ ಈಗ ಸ್ವಲ್ಪ ಸಕ್ಕರೆ ಕರಗೋ ಅಷ್ಟು ನೀರು ಹಾಕಿ ನಾವು ಸಕ್ಕರೆನ ಪಾಕ ತಕ್ಕೋಬೇಕು. ಈಗ ಹಾಲು ಯಾಕೆ ಹಾಕಿದ್ವಿ ಅಂದರೆ ಸಕ್ಕರೆಲಿರೋ ಕಸ ಏನಾದರೂ ಮೇಲೆ ಬರುತ್ತೆ ಅಂತ ಹೇಳಿ ಒಂದೆರಡು ಚಮಚದಷ್ಟು ಹಾಲು ಹಾಕಿ ನೋಡಬೇಕು. ನೋಡಿ ಈ ರೀತಿ ಕರಿದೇನಾದರೂ ಕಸ ಕೊಳೆ ಇರುತ್ತಲ್ಲ ಅದೆಲ್ಲ ಮೇಲೆ ಬರುತ್ತೆ ಹಾಲು ಹಾಕೋದ್ರಿಂದ. ಹಾಗಾಗಿ ನೋಡಿ ಈ ರೀತಿ ನಿಧಾನಕ್ಕೆಲ್ಲ ಸೈಡಿಗೆ ತಗೊಂಡು ನಾವು ತೆಗ್ದುಬಿಡಬೇಕು ಹಾಲು. ಅದೇ ಕಾರಣಕ್ಕೆ ನಾವು ಹಾಲು ಏನು ಪಾಕ ಮಾಡಬೇಕಾದ್ರೆ ಒಂದೆರಡು ಚಮಚದಷ್ಟು ಹಾಲು ಯಾಕೆ ಹಾಕ್ತೀವಪ್ಪ ಪಾಕಕ್ಕೆ ಅಂದರೆ ಇದೇ ಕಾರಣಕ್ಕೆ. ಸಕ್ಕರೆ ಪಾಕನ ನೀರಲ್ಲಿ ಹಾಕಿದರೆ ಅದು ಅದೇ ರೀತಿ ಗಟ್ಟಿ ಇರಬೇಕು. ಈಗ ಸಕ್ಕರೆ ಪಾಕ ಹಾಕ್ತೀವಲ್ಲ ಅದು ಕರ್ಗೋಗ್ಬಾರ್ದು ನೀರಲ್ಲಿ. ಆ ರೀತಿ ಈಗ ಉಂಡೆಗಳು ಎಲ್ಲ ಮಾಡಬೇಕಾದ್ರೆ ತಕ್ಕೊತೀವಲ್ಲ ಪಾಕ, ಆ ರೀತಿ ನೋಡಿ ಇಲ್ಲಿ ನೀರಲ್ಲಿ ಹಾಕಿದರೆ ನಾವು ಅದು ಕರ್ಗಲ್ಲ. ಆವಾಗ ಸರಿಯಾದ ಪಾಕ ಬಂದಿದೆ ಅಂತ ಹೇಳಿ.
ನೋಡಿ, ಇಲ್ಲಿ ನೀರಲ್ಲಿ ಹಾಕಿ ನಾವು ಹಿಂಗೆ ಮಾಡಿ ನೋಡಿದಾಗ ಅದು ಕರ್ಗ ಹೋಗಬಾರ್ದು. ಈಗ ಸರಿಯಾದ ಪಾಕ ಬಂದಿದೆ ಅಂತ ಹೇಳಿ ನಾವು ತಡ ಮಾಡಬಾರ್ದು. ಈ ಸಮಯದಲ್ಲಿ ಈ ರೀತಿ ಪಾಕ ಬಂದ ತಕ್ಷಣವೇ ನಾವು ನೋಡಿ ಈಗೇನು ಹುರಿದಿಟ್ಕೊಂಡಿದ್ವಲ್ಲ ರವೆನ, ಎಲ್ಲ ಕೊಬ್ಬರಿ ದ್ರಾಕ್ಷಿ ಗೋಡಂಬಿ ಎಲ್ಲ ಕಲಸಿದ್ವಲ್ಲ, ಅದನ್ನು ಹಾಕಿಬಿಟ್ಟು ಗುರಾಡ್ತಾ ಇರಬೇಕು. ಈ ರೀತಿ ಗಂಟಾಗಬಾರ್ದು, ಹಾಗೆ ಹಾಕ್ಕೊತ ನಾವು ಗುರಾಡೋದ್ರಿಂದ ಗಂಟಾಗಲ್ಲ. ನೋಡಿ, ಈ ರೀತಿ ಚೆನ್ನಾಗಿ ಈಗ ಒಂದೆರಡು ನಿಮಿಷದಷ್ಟು ಏನು ಒಂದು ಸಣ್ಣ ಕುದಿ ಬರೋ ತನಕ ನಾವು ಸಣ್ಣ ಉರಿಲಿ ಬೇಯಿಸೋಣ.
ಇದು ಕುದಿ ಬಂದ ತಕ್ಷಣ ಒಲೆ ಆರಿಸ್ಬಿಡ್ಬೇಕು ನಾವು, ಹಾಗೆ ಇದು ಗಟ್ಟಿಯಾಗಕ್ಕೆ ಬಿಡಬೇಕು.
ನೋಡಿ, ಈಗ ಒಂದು ಸಣ್ಣ ಕುದಿ ಬಂದಿದೆ, ಸಾಕು. ಈಗ ನಾವು ಇದನ್ನು ಸುಮಾರು ಒಂದು ಅದು ಹಸಿ ಕೊಬ್ಬರಿ ಎಲ್ಲ ಆಗಿರೋದ್ರಿಂದ ಚೆನ್ನಾಗೇ ಬಿಟ್ಕೊಳ್ಳುತ್ತದು ಎಣ್ಣೆ ಅಂಶ ಎಲ್ಲ. ಹಾಗಾಗಿ ಸ್ವಲ್ಪ ಈ ರೀತಿ ನಾವು ಮಾಡಿಟ್ಕೊಂಡು ಸುಮಾರು ಒಂದು ಕಾಲು ಗಂಟೆಯಿಂದ ಅರ್ಧ ಗಂಟೆ ತನಕ ಇದನ್ನು ಹಾರಕ್ಕೆ ಹೀಗೆ ಬಿಡಬೇಕು. ಅಂದರೆ ತೀರ ಗಟ್ಟಿ ಆಗೋದು ಬೇಡ, ಮೇಲ್ಮೇಲೆಲ್ಲ ಸ್ವಲ್ಪ ಈ ರೀತಿ ಮಾಡಿಟ್ಟು ನಾವು ಅರ್ಧ ಗಂಟೆ ಸುಮಾರು ಕಾಲು ಗಂಟೆ ನೋಡ್ತಾ ಇರಬೇಕು. ಏ ಬಿಡಪ್ಪ ಅರ್ಧ ಗಂಟೆ ಅಂತ ಹೇಳಿ ಬಿಟ್ಟು ಬಿಡಬಾರ್ದು, ನೋಡ್ತಾ ಇರ್ಬೇಕು. ಸುಮಾರು ಒಂದು ಕಾಲು ಗಂಟೆಯಿಂದ ಅರ್ಧ ಗಂಟೆ ಸಮಯ ತಗೊಳುತ್ತೆ ಇದು ಸ್ವಲ್ಪ ಗಟ್ಟಿ ಉಂಡೆ ಅದಕ್ಕೆ ಬರೋಕ್ಕೆ ಸುಮಾರು ಒಂದು ಕಾಲು ಗಂಟೆಯಿಂದ ಅರ್ಧ ಗಂಟೆ ತಗೊಳುತ್ತೆ. ನೋಡಿ, ಈಗ ನಾವು ಮಾಡಿದ್ದು ಸುಮಾರು ಕರೆಕ್ಟಾಗಿ ಅರ್ಧ ಗಂಟೆ ತಗೊಳ್ತು ಅದು ಗಟ್ಟಿ ಆಗೋಕ್ಕೆ.
ಈ ಅಳತೆಗೆ ಸುಮಾರು 25 ರವೆ ಉಂಡೆ ಆಗುತ್ತೆ.
ನೋಡಿ, ಈ ರೀತಿ ಬರ್ತಾ ಬರ್ತಾ ಮುಂಚೆಗೂ ಈಗೂ ಎಷ್ಟು ವ್ಯತ್ಯಾಸ ಇದೆ ನೋಡಿ, ಹೌದಾ? ಅವಾಗ ಎಷ್ಟು ತೆಳ್ಳಗನ್ನಿಸ್ತಾ ಇತ್ತು, ಈಗ ಇಷ್ಟು ಗಟ್ಟಿಯಾಗಿದೆ ನೋಡಿ. ಅರ್ಧ ಗಂಟೆಗೆ ಸರಿಯಾಗಿ ಈ ರೀತಿ ಬಂದ್ಬಿಡ್ತು ಉಂಡೆ ಅದಕ್ಕೆ. ಮೊದಲಿಗೆ ನಾವು ರವೆ ಉಂಡೆ ಯಾವ ಗಾತ್ರಕ್ಕೆ ಬೇಕು ನೋಡಿ, ಈ ರೀತಿ ನಾನು ಸುಮ್ಮನೆ ಮೊದಲಿಗೆ ರವೆ ಉಂಡೆ ಯಾವ ಗಾತ್ರಕ್ಕೆ ಬೇಕೋ ಅಷ್ಟು ಇವನ್ನ ತೆಗೆದು ಈ ರೀತಿ ಮಾಡಿಟ್ಕೊಂಡು ಒಂದು ತಟ್ಟೆಯಲ್ಲಿ ಇಟ್ಕೊಂಡ್ಬಿಡ್ತೀನಿ. ಆಮೇಲೆ ನಾವು ಮತ್ತೊಮ್ಮೆ ದುಂಡಿಗೆ ಮಾಡ್ಬೋದು ಈ ರೀತಿ. ಮತ್ತು ಈಗ ಸಮಯ ಕರೆಕ್ಟ್ ಅರ್ಧ ಗಂಟೆ ಆಗಿರೋದ್ರಿಂದ ಮತ್ತು ಇನ್ನೂ ತುಂಬ ಬಿಟ್ಬಿಟ್ರೆ ಗಟ್ಟಿಯಾಗಿಬಿಡುತ್ತೆ. ಹಾಗಾಗಿ ನೋಡಿ ಈ ರೀತಿ ಮಾಡಿಟ್ಕೊಂಡು ನಂತರ ನೋಡಿ ಮತ್ತೊಮ್ಮೆ ಅವನ್ನೆಲ್ಲ ತಗೊಂಡು ನೋಡಿ ಈ ರೀತಿ ಮಾಡಿಟ್ಟಿದ್ದ ರವೆ ಉಂಡೆನ ತಗೊಂಡು ನಾನೀಗ ಮತ್ತೊಮ್ಮೆ ಈ ರೀತಿ ದುಂಡಗಾಗೋ ಹಾಗೆ ಮಾಡಿಟ್ಬಿಡ್ತೀನಿ.
ಇವಾಗ ಬೇಕಿದ್ದರೆ ಕೈಗೆ ಸ್ವಲ್ಪ ತುಪ್ಪ ಹಚ್ಕೋಬೋದು.
ಅದ್ಭುತ ರುಚಿಯಾಗಿದ್ದು ಮಾತ್ರ ಮಕ್ಕಳಂತೂ ಭಾಳ ಇಷ್ಟಪಟ್ಟರು, ಬಾಯಲ್ಲಿಟ್ಟರೆ ಕರಗ್ತಾ ಇತ್ತು ನೋಡಿರಿ, ಅಷ್ಟು ಚೆನ್ನಾಗಿ ಆಗಿತ್ತು. ಇಷ್ಟು ಸುಲಭವಾಗಿ ಮಾಡ್ಕೊಳೋ ಅಂಥದ್ದನ್ನು ನಾವು ಹೊರಗಡೆಯಿಂದ ಯಾಕೆ ತಂದು ತಿನ್ನಬೇಕಲ್ವಾ? ಅವರು ಇಷ್ಟು ಮನೇಲಿ ಮಾಡಿದಷ್ಟು ಆರೋಗ್ಯಕರವಾಗಂತೂ ಮಾಡಿರಲ್ಲ. ಚಿಕ್ಕವರಿರುವಾಗಲೇ ಮಕ್ಕಳಿಗೆ ಎಷ್ಟು ರವೆ ಉಂಡೆ ಹಾಡುಗಳೆಲ್ಲ ಇದ್ದಾವಲ್ವ, ಅಷ್ಟು ಇಷ್ಟ ಮಕ್ಕಳಿಗೆ ಅಂತ ಹೇಳಿ. ಹಾಗಾಗಿ ನೋಡಿ ಇವನು ಅಷ್ಟೇ ತುಂಬ ಇಷ್ಟಪಟ್ಟು ತಿಂದ, ಭಾಳ ಚೆನ್ನಾಗಿದೆ ಅಮ್ಮ, ಎಷ್ಟು ಮೃದುವಾಗಿದೆ ಅಂಥೇಳಿ. ಹಾಗಾದರೆ ನೀವು ಒಮ್ಮೆ ಮನೆಯಲ್ಲಿ ಪ್ರಯತ್ನ ಮಾಡಿ ನೋಡಿ. ಗೊತ್ತಿದೆ ಅಲ್ಲ, ಲೈಕ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.